ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ ನೀ.
ಎಲ್ಲರಿಗೂ ಕೂಡ ಶುಭ ಮಧ್ಯಾಹ್ನ. ಇಂದು ನಮ್ಮ ಸಾಂದೀಪನಿ ಪಬ್ಲಿಕ್ ಶಾಲೆಯಲ್ಲಿ ಕನ್ನಡ ಭಾಷೆಯ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಒಂದನೇ ತರಗತಿಯಿಂದ ಹಿಡಿದು ಒಂಬತ್ತನೇ ತರಗತಿಯವರೆಗೂ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸುತ್ತಿದ್ದೇವೆ. ಧನ್ಯವಾದಗಳು.
ಶ್ರೀಗಂಧದ ಮರ ನೀ ಕುಡಿಯುವ ನೀರ್ ಕಾವೇರಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನ ಒಂದಿದ್ದರೆ ನೀ ನಮಗೆ ಕಲ್ಪತರು. ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಧ್ರುವ, ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಸಾಂದೀಪನಿ ಪಬ್ಲಿಕ್ ಶಾಲೆ. ವರ್ಣಮಾಲೆ ವ- ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಸ್ವರಗಳು ಸ್ವರಗಳು ವ್ಯಂಜನಗಳು, ಯೋಗವಾಹಗಳು. ಸ್ವರಗಳಲ್ಲಿ ಹದಿಮೂರು ಅಕ್ಷರಗಳಿವೆ. ವ್ಯಂ- ವ್ಯಂಜನಗಳಲ್ಲಿ ಮೂವತ್ನಾಲ್ಕು ಅಕ್ಷರಗಳಿವೆ. ಯೋಗವಾಹಗಳಲ್ಲಿ ಎರಡು ಅಕ್ಷರಗಳಿವೆ. ಆ ಇಂದ ಔ, ಕ ಇಂದ ಳ, ಕಂ ಕಹ, ಅಂ ಅಹ.
ನನ್ನ ಹೆಸರು ಇಕ್ರಾ ಬಾನು. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಸಾಂದೀಪನಿ ಪಬ್ಲಿಕ್ ಶಾಲೆ. ಕಾ ಸಾಕು ಪ್ರಾಣಿಗಳು, ಕಾಡು ಪ್ರಾಣಿಗಳು: ಹುಂಜ, ಬಾತುಕೋಳಿ, ಬೆಕ್ಕು, ಗಿರಿರಾಜ ಕೋಳಿ, ಮೊಲ, ಹುಂಜ, ಕುದುರೆ, ನಾಯಿ, ಕುರಿ, ಕತ್ತೆ. ಕಾಡು ಪ್ರಾಣಿಗಳು: ಸಿಂಹ, ತೋಳ, ಜೀಬ್ರಾ, ಜಿಂಕೆ, ಒಂಟೆ, ಹಿಪ್ಪೋಪೊಟಮಸ್, ಜಿರಾಫೆ, ರೈನೋಸರಸ್, ನರಿ, ಚಿರತೆ, ಹುಲಿ, ಯಾಕ್. ಧನ್ಯವಾದಗಳು.
ನನ್ನ ಹೆಸರು ಪೃಥ್ವಿಶ್ರೀ ಸಿ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ಜನಪದ ಕಲೆಗಳ ವೈಭವ. ಜನಪದ ಕಲೆ ಅತ್ಯಂತ ಪ್ರಾಚೀನವಾದಿದ್ದು, ಪರಂಪರೆಯಿಂದ ಉಳಿದು ಬಂದಿರುವ ಸಾಂಪ್ರದಾಯಿಕವಾಗಿದೆ. ಆಂಗಿಕ ಅಭಿನಯದ ಮೂಲಕ ವ್ಯಕ್ತವಾಗಿರುವ ಕಲೆ ಹೆಚ್ಚು ಜನಪ್ರಿಯವಾಗಿದೆ. ವಿವಿಧ ಪ್ರಕಾರಗಳಲ್ಲಿ ಕಲೆ ಹೊಂದಿದೆ. ಈ ರೀತಿ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಪಡೆದ ಮಹತ್ವವನ್ನು, ಅದರ ಕಿರು ಮಹತ್ವವನ್ನು ನಾನು ಇಲ್ಲಿ ನಿಮಗೆ ವರ್ಣಿಸುತ್ತಿದ್ದೇನೆ. ಮೊದಲನೆಯದು ವೀರಗಾಸೆ. ವೀರಗಾಸೆ ಶೈವ ಸಂಪ್ರದಾಯದ ಧಾರ್ಮಿಕ ನೃತ್ಯವಾಗಿದೆ. ವೀರಗಾಸೆಯಲ್ಲಿ ಪಂಚವಾದ್ಯಗಳು ತಾಳ, ಶ್ರುತಿ, ಚಮಾಲ, ಓಲಗ ಮತ್ತು ಕರಡೆ ಮತ್ತು ಕಂಸಾಳೆ. ಕಂಸತಾಳೆ ಎಂಬ ಪದದ ತದ್ಭವ ರೂಪವೇ ಕಂಸಾಳೆ. ಕಂಸಾಳೆ ಪದದ ಅರ್ಥ ಕಾಂಸ್ ಕಾಂಸತಾಳ್ಯ. ಕಂಸಾಳೆಯ ಮಹಿಮೆ ಅಪಾರ ಎಂದು ಭಾವಿಸುವ ಗುಡ್ಡರು ಅದನ್ನು ಕೈಗೆತ್ತಿಕೊಳ್ಳುವ ಮೊದಲು ಏಳ್ಮೈ ಹೆತ್ತಯ್ಯ ನಮ್ಮಪ್ಪಾಜಿ ಮೈಕರ ಮಾದೇವ ನಿನ್ನ ಪಾದವೇ ಗತಿಗಣಪ ಶರಣಾರ್ಥಿ ಎಂದು ನಮಸ್ಕರಿಸಿ ಅದನ್ನು ಬಾರಿಸಲು ಪ್ರಾರಂಭಿಸಿರುವು. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಕುಸುಮ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ರೂಢನಾಮ. ರ- ಮೊದಲಿಗೆ ನಾಮಪದ. ಒಂದು ವಸ್ತು, ಒಂದು ವ್ಯಕ್ತಿ ಅಥವಾ ಒಂದು ಸ್ಥಳ ಆಗಿರಬಹುದು, ಅದನ್ನು ಹೆಸರಾಗಿರಬಹುದು, ಅಥವಾ ಒಂದು ಗುಂಪಿಗೆ ಸೇರಿಸುವ ಸೂಚಿಸುವ ಪದವಾಗಿರಬಹುದು, ಅಥವಾ ಘನ, ಸ್ಥಳ, ಸ್ಥಾನ, ಶ್ರುತಿ, ತೂಕ ಸೂಚಿಸುವ ಪದವಾಗಿರುವ ಅದನ್ನು ನಾಮ ಅದನ್ನು ನಾಮಪದ ಎಂದು ಕರೆಯುತ್ತಾರೆ. ನಾಮಪದದಲ್ಲಿ ಎಂಟು ವಿಧ. ಅದರಲ್ಲಿ ವಸ್ತುವಾಚಕ. ವಸ್ತುವಾಚಕ ಎಂದರೆ ಯಾವುದೇ ವಸ್ತು.
ಒಂದು ಪಟ್ಟಣ, ಅಲ್ಲೊಬ್ಬ ದೊರೆ ಇದ್ದ. ಆತನಿಗೆ ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಒಬ್ಬ ಮಗ. ದೊರೆಯ ಮೊದಲನೆಯ ಹೆಣ್ಣು ಮಗಳಿಗೆ ಲಗ್ನವಾಯಿತು. ಅದೇ ಊರಿನಲ್ಲಿ ಒಬ್ಬಳು ಮುದುಕಿ ಇದ್ದಳು. ಅವಳಿಗೆ ಇಬ್ಬರು ಹೆಣ್ಣು ಮಕ್ಕಳು. ಆ ಮುದುಕಿ ಕೂಲಿ ಮಾಡಿ ತನ್ನ ಮಕ್ಕಳನ್ನು ಸಾಕುತ್ತಿದ್ದಳು. ಒಂದು ದಿನ ತಂಗಿ,
ಅಕ್ಕಯ್ಯ, ಹೋದಷ್ಟು ದಿನಕ್ಕೆ ಅಮ್ಮ ಕೂಲಿ ಮಾಡಿ ನಮ್ಮನ್ನು ಸಾಕಬೇಕು ಅಂದ್ರೆ ಕಷ್ಟ. ಅದರಿಂದ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೋಕ್ಷಿತ್. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ದಿನ ನನ್ನ ವಿಷಯ ಅರಮನೆ. ಅರಮನೆ ಎಂದರೆ ರಾಜರು ರಾಣಿಯರು ವಾಸಿಸುತ್ತಿರುವ ಸುಂದರವಾದ ಮನೆ. ಕರ್ನಾಟಕದಲ್ಲಿ ಮೈಸೂರು ಅರಮನೆ, ಬೆಂಗಳೂರು ಅರಮನೆ ಪ್ರಸಿದ್ಧವಾಗಿದೆ. ಮೈಸೂರು ಅರಮನೆ ಸಾರ್ಸೈನಿಕ್ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಪ್ರತಿ ಭಾನುವಾರ ದೀಪಗಳಿಂದ ಬೆಳಗುತ್ತಾರೆ. ಅರಮನೆ ಒಂದು ಪ್ರ ಬ ಭವ್ಯವಾದ ನಿವಾಸ. ವಿಶೇಷವಾಗಿ ರಾಜ ರಾಜಮನೆತನದವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಗನಶ್ರೀ. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ವಿಷಯ ದೀಪಾವಳಿ ಉತ್ಸವ. ದೀಪಾವಳಿ ಉತ್ಸವ ದೀಪಗಳ ಉತ್ಸವವಾಗಿದೆ. ದೀಪವನ್ನು ಹಚ್ಚುವ ಉತ್ಸವವಾಗಿದೆ. ದೀಪಾವಳಿಯನ್ನು ಎಲ್ಲಾ ಧರ್ಮದವರು ಭಾರತಾದ್ಯಂತ ಆ, ಆಚರಿಸುತ್ತಾರೆ. ರಾಮನು ರಾವಣನ ಕೊಂದು ಸೀತೆಯನ್ನು ಲಂಕದಿಂದ ಆ, ತಮ್ಮ ಊರಿಗೆ ಕರೆದುಕೊಂಡು ಬರುವ ಸಂ ಸಂದರ್ಭದಲ್ಲಿ ಆ ಊರಿನ ಜನರು ಅದನ್ನು ಒಂದು ಉತ್ಸವವಾಗಿ ಮಾಡುತ್ತಿದ್ದರು. ಆ ಅಂದಿನಿಂದ ಇಂದಿನವರೆಗೂ ನಾವು ದೀಪಾವಳಿ ಉತ್ಸವವನ್ನು ಆಚರಿಸುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನನ್ನ ಹೆಸರು ತನುಶ್ರೀ. ನಾನು ಒಂಬತ್ತನೇ ತರಗತಿ ಸಾಂದೀಪಾನಿ ಶಾಲೆಯಲ್ಲಿ ಓದುತ್ತಿದ್ದೇನೆ. ಇನ್ನು ನನ್ನ ವಿಷಯ ಬಂದು ಸು- ತಿರುಗಿಸಿ ಮರುಗಿಸಿ ಓದು. ತಿರುಗಿಸಿ ಮರುಗಿಸಿ ಓದು ಎಂದರೆ ಹಿಂದಿನಿಂದ ಓದಿದರೂ ಅದೇ ಪದ ಮತ್ತು ಮುಂದಿನಿಂದ ಓದಿದರೂ ಅದೇ ಪದ ಬರುವ ಪದಗಳನ್ನು ತಿರುಗಿಸಿ ಮರುಗಿಸಿ ಓದು ಎಂದು ಕರೆಯುತ್ತಾರೆ. ಉದಾಹರಣೆ ಗ ಸುರಿ ಸುರಿ, ಕಿಟಕಿ, ಕುಲುಕು, ಗಂಗಾ, ಪಂಪ. ಧನ್ಯವಾದಗಳು.
ಅವ್ವ ಕಣು ನಮ್ ಜೀವ ಕಣು, ನಮ್ಮವ್ವ ಕಣು ನಮ್ ಜೀವ ಕಣು, ದೈವ ಕಣು ನಮ್ ಗರ್ವ ಕಣು, ಸಿದ್ಧ ಕಣು ಪ್ರಾಣ ಕೊಡೋಕೆ ಇನ್ನೆಲ್ಲ ಜಲ ನಾಡು ನುಡಿಗೆ, ಇನ್ನೆಲ್ಲ ಜಲ ನಾಡು ನುಡಿಗೆ.
ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಕುರುಡರಿಗೆ ದಾರಿದೀಪ, ಅಪ್ಪಿಕೋ ಕನ್ನಡವ. ನಮ್ಮ ಶಾಲೆಯಲ್ಲಿ ಈ ದಿನ ನಾವು ಕನ್ನಡ ವಸ್ತು ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದು, ಎಲ್ಲಾ ವಿದ್ಯಾರ್ಥಿಗಳು ತುಂಬಾ ಆಸಕ್ತಿ ಚಟುವಟಿಕೆಯಿಂದ ಪಾಲ್ಗೊಂಡಿದ್ದು, ಎಲ್ಲಾ ಶಿಕ್ಷಕರ ಪರವಾಗಿ, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಹೆ- ಮುಖ್ಯೋಪಾಧ್ಯಾಯರ ಪರವಾಗಿ ಈ ಸಮಾರಂಭಕ್ಕೆ ಸಹಕರಿಸಿದಂತಹ ಎಲ್ಲಾ ಪೋಷಕರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.